INS ಅರ್ನಾಲಾ ನೌಕೆ ಸುದ್ದಿಯಲ್ಲಿರಲು ಕಾರಣ: ಭಾರತೀಯ ನೌಕಾಪಡೆಯು ದೇಶದ ಮೊದಲ ಹತ್ತು ಜಲಾಂತರ್ಗಾಮಿ ವಿರೋಧಿ ಯುದ್ಧ ಆಳವಿಲ್ಲದ ನೀರಿನ ನೌಕೆ INS ಅರ್ನಾಲಾವನ್ನು ವಿಶಾಖಪಟ್ಟಣಂನ ನೌಕಾ ಡಾಕ್ಯಾರ್ಡ್ನಲ್ಲಿ ನಿಯೋಜಿಸಲು ಸಜ್ಜಾಗಿದೆ. INS ಅರ್ನಾಲಾ ಬಗ್ಗೆ: ಭಾರತೀಯ ನೌಕಾಪಡೆಗೆ ಸೇರ್ಪಡೆಗೊಳ್ಳುತ್ತಿರುವ ಹದಿನಾರು ಎಸ್ಡಬ್ಲ್ಯೂಎಸ್ಡಬ್ಲ್ಯೂಸಿ ಹಡಗುಗಳಲ್ಲಿ INS ಅರ್ನಾಲಾ ಮೊದಲನೆಯದು. ಮಹಾರಾಷ್ಟ್ರದ ಕರಾವಳಿಯಲ್ಲಿರುವ ಐತಿಹಾಸಿಕ ಅರ್ನಾಲಾ ಕೋಟೆಯ ಹೆಸರನ್ನು ಇದಕ್ಕೆ ಇಡಲಾಗಿದೆ. ಇದು ಮರಾಠ ಮತ್ತು ಪೋರ್ಚುಗೀಸ್ ಯುಗಗಳಲ್ಲಿ ಕಾರ್ಯತಂತ್ರದ ಮಹತ್ವದ್ದಾಗಿತ್ತು. ಸಹಯೋಗದೊಂದಿಗೆ ಕೋಲ್ಕತ್ತಾದ Garden Reach Ship Builders Engineers ವಿನ್ಯಾಸಗೊಳಿಸಿದೆ. ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಸ್ಥಳೀಯ ವಿಷಯ, ಆತ್ಮನಿರ್ಭರ್ ಭಾರತ್ ಉಪಕ್ರಮದೊಂದಿಗೆ ಹೊಂದಿಕೆಯಾಗುತ್ತದೆ. ವೈಶಿಷ್ಟ್ಯಗಳು: ಹಡಗು ಎಪ್ಪತ್ತೇಳು ಪಾಯಿಂಟ್ ಆರು ಮೀಟರ್ ಉದ್ದವನ್ನು ಹೊಂದಿದೆ. ಒಂದು ನಾನ್ನೂರ ತೊಂಬತ್ತು ಟನ್ಗಳಿಗಿಂತ ಹೆಚ್ಚು ತೂಕವನ್ನು ಹೊಂದಿದೆ ಮತ್ತು ಡೀಸೆಲ್ ಎಂಜಿನ್ನ ವಾಟರ್ ಜೆಟ್ ಪ್ರೊಪಲ್ಸನ್ ಸಿಸ್ಟಮ್ನಿಂದ ನಡೆಸಲ್ಪಡುವ ಅತಿದೊಡ್ಡ ಭಾರತೀಯ ನೌಕಾ ಹಡಗು. ಸಾಮರ್ಥ್ಯಗಳು: ಇದನ್ನು ಭೂಗತ ಕಣ್ಗಾವಲು, ಹುಡುಕಾಟ ಮತ್ತು ರಕ್ಷಣಾ ಕಾರ್ಯಾಚರಣೆಗಳು ಮತ್ತು ಕಡಿಮೆ ತೀವ್ರತೆಯ ಕಡಲ ಕಾರ್ಯಾಚರಣೆಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ.